ಈ ಆಹಾರಗಳು ಬರೀ ತಾಯಿಯ ಆರೋಗ್ಯಕ್ಕಷ್ಟೇ ಅಲ್ಲ, ಮಗುವಿನ ಆರೋಗ್ಯಕ್ಕೆ, ಮಗುವಿನ ಬೆಳವಣಿಗೆಗೆ, ಹಾಗೆ ಮಗುವಿನ ಬ್ರೈನ್ ಡೆವಲಪ್ಮೆಂಟಿಗೆ ತುಂಬಾ ಕೆಟ್ಟದ್ದು. ನಮಸ್ತೆ ಕರ್ನಾಟಕ. ಮೊದಲನೇ ಸಲ ತಾಯಿ ಆಗಿರೋರಿಗೆ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ ಗೊತ್ತಿರೋದಿಲ್ಲ. ಯಾರು ಏನೇ ಹೇಳಿದ್ರು ಮಗುಗೋಸ್ಕರ ತಿನ್ನೋದು ಅಥವಾ ಮಗುಗೆ ಒಳ್ಳೆಯದು ಇದು ತಿನ್ನಬಾರ್ದು ಅಂತ ಅಂದರೆ ತಿನ್ನೋದನ್ನ ಬಿಟ್ಬಿಡೋದು ಮಾಡ್ತೀವಿ. ಮೊದಲನೇ ಸಲ ತಾಯಂದಿರಿಗೆ ತುಂಬಾ ಗೊಂದಲ ಇರುತ್ತೆ, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅಂತ. ಏನು ತಿನ್ನಬೇಕು ಅಂತ ಅವ್ರ ಮನೆಯಲ್ಲಿ ಅವರ ತಾಯಿ, ಅವರ ಅಜ್ಜಿ, ಅವರು ಒಬ್ಬೊಬ್ಬರು ಒಂದೊಂದು ಪ್ರದೇಶದಲ್ಲಿ ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಫುಡ್ನ ಕೊಡ್ತಾ ಇರ್ತಾರೆ. ಸೊ ಏನು ತಿನ್ನಬೇಕು ಅನ್ನೋದು ಇಲ್ಲಿ ಎಷ್ಟು ಇಂಪಾರ್ಟೆಂಟು, ಏನು ತಿನ್ನಬಾರ್ದು ಅನ್ನೋದು ಕೂಡ ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆ ಅಂತಂದರೆ ಇಲ್ಲಿ ಬರೀ ನೀವು ತಿನ್ನುವಂಥ ಫುಡ್ಡು ಬರೀ ನಿಮಗೆ ಮಾತ್ರ ಅದು ವರ್ಕ್ ಆಗ್ತಿರಲ್ಲ, ಅದು ಒಳ್ಳೇದಾಗಲಿ ಅಥವಾ ಕೆಟ್ಟದಾಗಿರಲಿ, ಮಗುವು ಕೂಡ ಆ ಹಾಲಿನ ಮುಖಾಂತರ ನೀವು ತಿನ್ನದಂತಹ ಫುಡ್ಡೇನೆ ಮಗುವಿಗೆ ಇಂಡೈರೆಕ್ಟ್ಲಿ ಆ ಎದೆ ಹಾಲಿನ ಮುಖಾಂತರ ಮಗುವಿನ ಬಾಡಿನ ಸೇರುತ್ತೆ. ಸೊ ನೀವು ನಾನು ಹೇಳುವಂತಹ ಈ ಪದಾರ್ಥಗಳನ್ನ ನೀವು ತಿನ್ನಬಾರ್ದು. ಇದನ್ನು ತಿನ್ನೋದ್ರಿಂದ ನಿಮ್ಮ ಆರೋಗ್ಯ ಅಷ್ಟೇ ಅಲ್ಲ, ಮಗುವಿನ ಆರೋಗ್ಯ ಕೂಡ ಹಾಳಾಗುತ್ತೆ. ಅಲ್ಲದೆ ಮಗುವಿನ ಒಂದು ಬ್ರೈನ್ ಡೆವಲಪ್ಮೆಂಟಿಗೆ ತುಂಬಾ ಇದು ಕೆಟ್ಟ ಪರಿಣಾಮನ ಬೀರುತ್ತೆ. ಅದರಲ್ಲಿ ಮೊದಲನೇದು ಬಂದ್ಬಿಟ್ಟು ಕಾಫಿ ಅಥವಾ ಟೀ. ಇವಾಗ ಏನಾಗ್ಬಿಟ್ಟಿರುತ್ತೆ, ಡೈಲಿ ಕಾಫಿ ಕುಡಿಲೇಬೇಕು, ಕಾಫಿ ಕುಡಿದಿಲ್ದ್ರೆ ಆಗೋದೇ ಇಲ್ಲ ಅನ್ನೋ ಥರ ಇರ್ತಾರೆ. ಅದ್ರಲ್ಲಿ ನಾನು ಕೂಡ ಒಬ್ಬಳು. ನಾನು ತುಂಬಾ ಕಾಫಿಗೆ ಅಡಿಕ್ಷನ್ ಇತ್ತು. ಬಟ್ ಮಗಳು ಹುಟ್ಟಿದ ಮೇಲೆ ಅವಳಿಗೋಸ್ಕರ ನಾನು ಲಿಮಿಟ್ ಮಾಡಿದೆ, ಕಂಪ್ಲೀಟ್ಲಿ ನನಗೆ ಬಿಡೋಕ್ಕಾಗಲಿಲ್ಲ. ಡೈಲಿ 1 ಕಪ್ ಅಂತ ನಾನು ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದೆ ಮಗಳು ಹುಟ್ಟಿದ ಮೇಲೆ. ಬಟ್ ನಿಮ್ಮ ಕೈಲಿ ಆಗತ್ತೆ ಅನ್ನೋದಾದರೆ ಕಂಪ್ಲೀಟ್ಲಿ ಅವಾಯ್ಡ್ ಮಾಡಿ ಕಾಫಿನ. ಬಟ್ ಆಗೋದೇ ಇಲ್ಲ ಅಂತಂದರೆ ಲಿಮಿಟಾಗಿ, ಲೈಕ್ ಒಂದು ದಿನಕ್ಕೆ 1 ಕಪ್ ಈ ಥರ ತಗೊಳ್ಳಿ. ಈ ಒಂದು ಕಾಫಿನಲ್ಲಿ ಏನಾಗಿರುತ್ತೆ, ಕೆಫೆನ್ ಅನ್ನೋ ಒಂದು ಕಂಟೆಂಟ್ ಇರುತ್ತೆ, ಅದು ಮಗುವಿನ ಒಂದು ಬ್ರೈನ್ ಡೆವಲಪ್ಮೆಂಟ್ಗೂ ಕೂಡ ತುಂಬಾ ಕೆಟ್ಟದ್ದು. ಅಲ್ದಲೇ ಇನ್ನೂ ಬೇರೆ ಬೇರೆ ಥರ ಹೆಲ್ತ್ ಇಶ್ಯೂಸ್ಗಳನ್ನ ಅದು ಕ್ರಿಯೇಟ್ ಮಾಡುತ್ತೆ. ಹಾಗೆಯೇ ನೀವು ಕಾಫಿನ ಕುಡಿಲೇಬೇಕು, ಅಟ್ಲೀಸ್ಟ್ 1 ಕಪ್ ಕಾಫಿನಾದರೂ ಕುಡಿಲೇಬೇಕು ಅಂತ ಅಂದಾಗ ಸಕ್ಕರೆನ ಯೂಸ್ ಮಾಡಬೇಡಿ, ಅದ್ರ ಬದಲಿಗೆ ಬೆಲ್ಲನ ಯೂಸ್ ಮಾಡಿ. ಎರಡನೇದು ಹೈ ಮರ್ಕ್ಯೂರಿ ಇರುವಂತಹ ಫಿಶ್ಗಳು. ಕೆಲವೊಂದು ಕಡೆ ಫಿಶ್ನ ಕೊಡೋದೇ ಇಲ್ಲ ಬಾಣಂತಿಯರಿಗೆ. ಇನ್ನು ಕೆಲವೊಂದು ಕಡೆ ಫಿಶ್ನಲ್ಲಿ ಒಂದು ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಎಲ್ಲ ಇರುತ್ತೆ, ಅದು ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಕೆಲವು ಕಡೆ ಫಿಶ್ನ ಕೊಡ್ತಾನೂ ಇರ್ತಾರೆ. ಆದರೆ ಇಲ್ಲಿ ನಾವು ಯಾವ ಫಿಶ್ನ ಕೊಡ್ತಾ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹೈ ಮರ್ಕ್ಯೂರಿ ಇರುವಂತಹ ಫಿಶ್ಗಳು ಮಗುವಿನ ಒಂದು ಆಗ್ತಾನೆ ಅದು ಆರ್ಗಾನ್ಸ್ ಎಲ್ಲ ಅವಾಗ ಡೆವಲಪ್ ಆಗ್ತಾ ಇರುತ್ತಲ್ವ, ತುಂಬಾ ಒಂದು ಮಗುವಿನ ಬ್ರೈನ್ಗಾಗಿರ್ಬೋದು, ಅವರ ಬಾಡಿ ಡೆವಲಪ್ಮೆಂಟಿಗೆ ಅದು ತುಂಬಾ ಹಾರ್ಮ್ಫುಲ್ ಆಗಿರುತ್ತೆ. ಅದ್ರ ಬದಲಿಗೆ ಲೋ ಮರ್ಕ್ಯೂರಿ ಇರುವಂಥದ್ದು, ಫಾರ್ ಎಕ್ಸಾಂಪಲ್ ಸಾಮಾನ್ ಆಗಿರ್ಬೋದು, ಟೂನಾ ಆಗಿರ್ಬೋದು, ಈ ಥರ ಒಂದು ಸಿ ಫಿಶ್ಗಳನ್ನ ನೀವು ಮಗು ಅಂದರೆ ತಾಯಿ ತಗೋಬೋದು. ಅದರಿಂದ ಏನು ತೊಂದರೆ ಇಲ್ಲ. ಈಗ ಕೆಲವೊಂದು ಕಡೆ ಒಂದು ಮಿತ್ತಿರುತ್ತೆ, ಮಗುವಿಗೆ ಅಂದರೆ ಮಗು ಹುಟ್ಟಿದ ಮೇಲೆ ಮಗುವಿಗೆ ಎದೆ ಹಾಲು ಕುಡಿಸ್ತಾ ಇರುವಂಥ ತಾಯಂದಿರು ಫಿಶ್ನೇ ತಿನ್ನಬಾರ್ದು ಅಂತ ಎಲ್ಲ ಇಲ್ಲ, ಆ ಥರ ಎಲ್ಲ ಏನೂ ಇಲ್ಲ, ಅದೆಲ್ಲ ಮಿತ್ತು.
ನಾವು ಹೈ ಮರ್ಕ್ಯೂರಿ ಇರುವಂಥ ಫಿಶ್ನ ತಿನ್ನಬಾರ್ದು. ಅದರಿಂದ ಮಗುವಿನ ಹೆಲ್ತಿಗೆ ಹಾಗೆ ತಾಯಿ ಹೆಲ್ತಿಗೆ ಹಾರ್ಮ್ಫುಲ್ ಆಗುತ್ತೆ. ಮೂರನೇದು ಸಕ್ಕರೆ. ಸಕ್ಕರೆನ ಯೂಶ್ವಲಿ ಚೆನ್ನಾಗಿರೋರ್ಗೇನೆ, ನಾರ್ಮಲಿ ಚೆನ್ನಾಗಿರೋರ್ಗೇನೆ ಸಕ್ಕರೆ ತಿನ್ನಬೇಡಿ ಅಂತ ಹೇಳ್ತಾರೆ, ಸಕ್ಕರೆ ತುಂಬ ಕೆಟ್ಟದ್ದು ಅಂತ. ಇನ್ನು ಬಾಣಂತಿಯರು ಈ ಸಕ್ಕರೆನ ತಿನ್ನೋದ್ರಿಂದ ಏನಾಗುತ್ತೆ, ಆ ಸಕ್ಕರೆಯಲ್ಲಿರುವಂತಹ ಕಂಟೆಂಟ್ಗಳು ಮಗುವಿಗೆ ಎದೆ ಹಾಲಿನ ಮುಖಾಂತರ ಹೋಗುತ್ತೆ. ಈ ಸಕ್ಕರೆ ಮತ್ತು ಈಗ ಅತಿಯಾಗಿ ಉಪ್ಪನ್ನು ತಿನ್ನೋದು ಇದು ಬಂದ್ಬಿಟ್ಟು ಮಗುವಿಗೆ ಒಳ್ಳೆಯದಲ್ಲ. ಅಂದರೆ ಮಗುವಿನ ಒಂದು ಬ್ರೈನ್ ಡೆವಲಪ್ಮೆಂಟಿಗೆ ಸಕ್ಕರೆ ಬಂದ್ಬಿಟ್ಟು ತುಂಬಾ ಹಾರ್ಮ್ಫುಲ್ಲು. ಹಾಗೆಯೇ ಇನ್ನೊಂದು ಬಂದ್ಬಿಟ್ಟು ಉಪ್ಪು. ಉಪ್ಪು ಕೂಡ ಅತಿಯಾಗಿ ಉಪ್ಪನ್ನ ತಿನ್ನೋದು ಬಾಣಂತಿಯರು ಒಳ್ಳೆಯದಲ್ಲ. ಆದಷ್ಟು ಸ್ವಲ್ಪ ಸಪ್ಪೆನೆ, ತೀರಾ ಸಪ್ಪೆ ಅಲ್ಲ, ಸ್ವಲ್ಪ ತಗೊಂಡ್ರೆ ಸಾಕಾಗುತ್ತೆ. ಏನಾಗುತ್ತೆ, ಅತಿಯಾಗಿ ನಾವು ಉಪ್ಪನ್ನು ತಿನ್ನೋದ್ರಿಂದ ಆ ಒಂದು ಹಾಲೇನು ಉತ್ಪತ್ತಿ ಆಗುತ್ತಲ್ಲ ಎದೆ ಹಾಲು, ಅದರಲ್ಲಿ ಸೋಡಿಯಂ ಕಂಟೆಂಟು ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಸೋಡಿಯಂ ಕಂಟೆಂಟು ಮಗುವಿಗೆ ಒಳ್ಳೆಯದಲ್ಲ, ಮಗುವಿನ ಒಂದು ಕಿಡ್ನಿಗಂತೂ ಅದು ತುಂಬಾ ಡೇಂಜರ್ ಆಗಿರುತ್ತೆ. ಸೊ ಸ್ವಲ್ಪ ಉಪ್ಪಿನ ಪ್ರಮಾಣವು ಕೂಡ ಬಾಣಂತಿಯರು ಕಡಿಮೆನೇ ತಗೋಬೇಕು. Next spicy food. ಇನ್ನು ಕೆಲವು ಕಡೆ ಹಳ್ಳಿ ಕಡೆ ಎಲ್ಲ ಹೇಳ್ತಾರೆ, ಓ ತಾಯಿ ತುಂಬಾನೇ ಸ್ಪೈಸಿ ಫುಡ್ ಎಲ್ಲ ತಗೊಂಡ್ಬಿಟ್ರೆ ಮಗುವಿಗೆ ಹಾಲೆಲ್ಲ ಖಾರ ಆಗ್ಬಿಡುತ್ತೆ, ಹಾಲು ಟೇಸ್ಟ್ ಎಲ್ಲ ಚೇಂಜ್ ಆಗ್ಬಿಟ್ಟು ಹಾಲು ಕುಡಿಯೋದೇ ಇಲ್ಲ, ಹಾಲೆಲ್ಲ ಒಂಥರ ಖಾರ ಇದ್ದ ಫ್ಲೇವರ್ ಬರುತ್ತೆ ಅಂತ. ಬಟ್ ಆ್ಯಕ್ಚುಲಿ ಅದು ಮಿತ್. ಬಟ್ ಅದಲ್ಲ. ಏನಾಗುತ್ತೆ ಅಂತಂದರೆ ಅವ್ರಿಗೆ ಆಗ್ತಾನೆ ಡೆಲಿವರಿ ಆಗಿರುತ್ತೆ, ನಾರ್ಮಲ್ ಆಗಿರ್ಬೋದು, ಸಿಸರಿನ್ ಆಗಿರ್ಬೋದು, ಎರಡೂ ಕೂಡ ಕಷ್ಟನೇ ಅಲ್ಲ. ಸೊ ಆಗ್ತಾನೆ ಅವ್ರದ್ದು ಬಾಡಿ ರಿಕವರ್ ಆಗ್ತಾ ಇರುತ್ತೆ. ಅತಿಯಾಗಿ ಖಾರ ತಿನ್ನೋದ್ರಿಂದ ಏನಾಗುತ್ತೆ, ಆಸಿಡಿಟಿ ಉಂಟಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ. ಬರೀ ತಾಯಿಗಷ್ಟೇ ಅಲ್ಲ, ಮಗುವಿಗೂ ಕೂಡ ಆ ಥರ ಗ್ಯಾಸ್ಟ್ರಿಕ್ ಸಮಸ್ಯೆಗಳು, ಅಸಿಡಿಟಿ ಈ ಥರದ್ದೆಲ್ಲ ಸಮಸ್ಯೆಗಳು ಉದ್ಭವ ಆಗುತ್ತೆ. ಆದಷ್ಟು ಸ್ಪೈಸಿ ಫುಡ್ನ ಕಡಿಮೆನೇ ತಿನ್ನಬೇಕು ನೀವು ಎದೆ ಹಾಲನ್ನ ಕುಡಿಸುವಂತಹ ತಾಯಂದಿರಾಗಿದ್ದರೆ. ನೆಕ್ಸ್ಟು ಹಾಲು. ಈಗ ಎಲ್ಲರಿಗೂ ಒಂದು ಪರಿಕಲ್ಪನೆ ಇರುತ್ತೆ, ಏನಂತ ಅದೊಂದು ಪರಿಕಲ್ಪನೆ ಅನ್ನೋದಕ್ಕಿಂತ ತಪ್ಪು ಕಲ್ಪನೆ. ಹಾಲನ್ನ ಜಾಸ್ತಿ ಕುಡಿದ್ಬಿಟ್ರೆ ಮಗುವಿಗೆ ಹಾಲಿನ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಜಾಸ್ತಿ ಹಾಲು ಸಿಗುತ್ತೆ ಅಂತ. ಫಾರ್ ಎಕ್ಸಾಂಪಲ್ ನಂದೇನೆ ಹೇಳ್ತೀನಿ, ಇದು ಒಂದು ಟ್ರೂ ಸ್ಟೋರಿ. ಏನಾಯಿತು, ನಾನು ಹಾಸ್ಪಿಟಲ್ನಲ್ಲಿ ಇದ್ದಾಗ ನನಗೆ ನನ್ನ ಜೊತೆಗೇನೆ ಚೆಕಪ್ಪಿಗೆಲ್ಲ ಬರ್ತಾ ಇದ್ದವರು, ಹೀಗೇನೆ ಫ್ರೆಂಡ್ ಆಗಿದ್ದರು, ಮಾತಾಡ್ತಾ ಇದ್ವಿ. ಹಾಲು ಪ್ರೊಡಕ್ಷನ್ ಎಲ್ಲ ಕಡಿಮೆ ಇದೆ ಅಂತ ನಾನು ಹೇಳಿದಾಗ, ತುಂಬಾ ನೀವು ಹಾಲು ಕುಡೀರಿ, ಲೈಕ್ ಲೀಟ್ರ್ಗಟ್ಟಲೆ ಹಾಲನ್ನ ಕುಡೀರಿ, ಆವಾಗ ಹಾಲು ಪ್ರೊಡಕ್ಷನ್ ಚೆನ್ನಾಗಿರುತ್ತೆ ಅಂತ. ನಾನು ಹೊಸ ಆಗ್ತಾನೆ, ಹೊಸ ಮದರ್ ಅಲ್ವಾ, ಸೊ ಹೌದೇನೋ ಇರ್ಬೋದೇನೋ, ಯಾವುದೇ ಥರ ರಿಸರ್ಚ್ ಮಾಡಲಿಲ್ಲ, ಏನು ಯಾರನ್ನೂ ಕೇಳಲಿಲ್ಲ, ಹೌದೇನೋ ಹಂಗಂದ್ರೆ ಹಾಲು ಕುಡಿದ್ರೆ ಚೆನ್ನಾಗಿ ಹಾಲು ಬರುತ್ತೇನೋ, ಅವ್ರು ಹೇಳ್ತಿದಾರಲ್ಲ, ಅವ್ರು ಮಾಡಿ ನೋಡಿರ್ತಾರಲ್ಲ ಅಂತ ಹೇಳ್ಬಿಟ್ಟು ನಾನು ತುಂಬಾ ಹಾಲೆಲ್ಲ ಕುಡಿಯೋದು ಮಾಡಿಬಿಟ್ಟು ಅದಾದಮೇಲೆ ನನಗೆ ಮಲಬದ್ಧತೆ ಸಮಸ್ಯೆ ಎಲ್ಲ ಉಂಟಾಯಿತು, ಕಾನ್ಸ್ಟಿಪೇಷನ್ಸ್ ಎಲ್ಲ ಉಂಟಾಗಿ ನನಗೆ ಹೆಲ್ತ್ ಇಶ್ಯೂಸ್ಗಳು, ಗ್ಯಾಸ್ಟ್ರಿಕ್ ಸಮಸ್ಯೆಗಳು, ಅಸಿಡಿಟಿ ಸಮಸ್ಯೆಗಳು ಉಂಟಾಗಿತ್ತು. ಸೊ ಇದು ಮಿತ್, ಹಾಲನ್ನ ಜಾಸ್ತಿ ಕುಡಿಯೋದ್ರಿಂದ ಹಾಲು ಜಾಸ್ತಿ ಪ್ರೊಡಕ್ಷನ್ ಆಗುತ್ತೆ ಅನ್ನೋದು ಸುಳ್ಳು.
ಸೊ ನಿಮ್ಮದೊಂದು ಲಿಮಿಟ್ ಆಗಿರಲಿ, ಲೈಕ್ 500 mlಗಿಂತ ಜಾಸ್ತಿ ಹಾಲನ್ನೆಲ್ಲ ಕುಡಿಬೇಡಿ. ನೆಕ್ಸ್ಟ್ ಬಂದ್ಬಿಟ್ಟು ಬೇಕ್ರಿ ಐಟಮ್ಸು. ಏನಾಗಿರುತ್ತೆ, ಪ್ರೆಗ್ನೆನ್ಸಿನಲ್ಲಿ ಕ್ರೇವಿಂಗ್ಸ್ ಅಂತ ಹೇಳಿಬಿಟ್ಟು ಎಲ್ಲ ಫುಡ್ಗಳನ್ನ ಟೇಸ್ಟ್ ಮಾಡಿರ್ತೀವಿ. ಸಡನ್ನಾಗಿ ಈಗ ಬಾಣಂತನ ಅಂತಂದಾಗ 100% ಎಲ್ಲ ಫುಡ್ನ ನಾವು ಬಿಡಲೇಬೇಕಾಗುತ್ತೆ. ಸೊ ಕೆಲವರಿಗೆ ಒಂದು ಅಡಿಕ್ಷನ್ ಇರುತ್ತೆ, ಬೇಕ್ರಿ ಐಟಮ್ಸ್ನ ತಿನ್ನಲೇಬೇಕು ಅಂತ. ಬಟ್ ನೀವು ನಿಮಗೋಸ್ಕರ ಅಲ್ಲಿ ಅಲ್ಲ ಅಂತಂದರೂ ನಿಮ್ಮ ಮಗುಗೋಸ್ಕರನಾದರೂ ಈ ಬೇಕ್ರಿ ಐಟಮ್ಸ್ನ ಬಿಡಬೇಕು. ಯಾಕೆ ಅಂತಂದರೆ ಅದರಲ್ಲಿ ತುಂಬಾ ಕೆಮಿಕಲ್ಸ್ ಇರುತ್ತೆ, ಆರ್ಟಿಫಿಷಿಯಲ್ಸ್ ಕಲರ್ಸ್ಗಳಿರುತ್ತೆ, ಅದಾದಮೇಲೆ ಈ ಥರ ಪಾಮ್ ಆಯಿಲ್ಗಳನ್ನೆಲ್ಲ ಜಾಸ್ತಿ ಯೂಸ್ ಮಾಡಿರ್ತಾರೆ. ಸೊ ಇದೇ ಥರ ಎಲ್ಲದು ಅಂದರೆ ಏನದು ಬೇಕ್ರಿ ಐಟಮ್ಸ್ ಅಂತಂದರೆ it's completely ಅದು ಅನ್ಹೆಲ್ದಿ ಐಟಮ್ಸ್ನ ಪ್ಯಾಕ್ ಮಾಡಿ ಕೊಟ್ಟ ಹಾಗೆ. ಅದು ಬರೀ ನಿಮಗೆ ಮಾತ್ರ ಎಫೆಕ್ಟ್ ಆಗೋದಿಲ್ಲ, ಮಗುವಿಗೆ ಕೂಡ ನೀವು ಎದೆ ಹಾಲಿನ ಮುಖಾಂತರ ಆ ಎಲ್ಲ ಬೇಡವಾದಂತಹ ಅನ್ಹೆಲ್ದಿ ಕಂಟೆಂಟ್ಗಳು ಮಗುವಿಗೆ ಹೋಗುತ್ತೆ. ಸೊ ಆದಷ್ಟು ಈ ಬೇಕ್ರಿ ಐಟಮ್ಸ್ಗಳನ್ನ ಕಂಟ್ರೋಲ್ ಮಾಡಲೇಬೇಕು, ತಿನ್ನಲೇಬಾರ್ದು. ನೆಕ್ಸ್ಟು ಆಲ್ಕೋಹಾಲಿಕ್ ಡ್ರಿಂಕ್ಸ್ಗಳು, ಇದನ್ನಂತೂ ತಗೊಳ್ಳೇಬಾರ್ದು. ಯಾಕೆ ಅಂತ ಅಂದರೆ ನೀವು ತಾಯಂದಿರು ಈ ಆಲ್ಕೋಹಾಲಿಕ್ ಡ್ರಿಂಕ್ಸ್ನ ತಗೊಳೋದ್ರಿಂದ ಅದರಲ್ಲಿರುವಂತಹ ಕಂಟೆಂಟ್ಗಳು ಎದೆ ಹಾಲಿನ ಮುಖಾಂತರ ಮಗುವಿನ ದೇಹ ಸೇರುತ್ತೆ. ಆ ಮಗುವಿನ ದೇಹ ಆಗ್ತಾನೆ ಬೆಳವಣಿಗೆ ಹೊಂದ್ತಾ ಇರುತ್ತೆ. ಪುಟ್ಟ ಪುಟ್ಟ ಕೈ ಕಾಲುಗಳು, ಅವರ ಆರ್ಗ್ಯಾನ್ಸ್ಗಳೆಲ್ಲ ಆಗ್ತಾನೆ ಡೆವಲಪ್ಮೆಂಟ್ ಆಗ್ತಾ ಇರುತ್ತೆ. ಈ ಥರ ಆಲ್ಕೋಹಾಲಿಕ್ ಕಂಟೆಂಟ್ ಏನಿದೆ ಮಗುವಿನ ಬಾಡಿಗೆ ಹಾಲಿನ ಮುಖಾಂತರ ಸೇರಿದಾಗ ಅವರ ಆರ್ಗ್ಯಾನ್ ಡೆವಲಪ್ ಮೇಲೆ ಇದು ತುಂಬಾ ಕೆಟ್ಟ ಪರಿಣಾಮನ ಬೀರುತ್ತೆ. ನೆಕ್ಸ್ಟು ಇನ್ಸ್ಟೆಂಟ್ ಫುಡ್ಗಳು. ಫಾರ್ ಎಕ್ಸಾಂಪಲ್ ಇನ್ಸ್ಟೆಂಟ್ ರಸಮ್ ಅಂದರೆ 2 ಮಿನಿಟ್ಸಲ್ಲೆಲ್ಲ ರೆಡಿ ಆಗುವಂಥದ್ದು ಇನ್ಸ್ಟೆಂಟ್ ರಸಮ್ಗಳಾಗಿರ್ಬೋದು, ಮ್ಯಾಗಿ ಆಗಿರ್ಬೋದು. ಇವುಗಳಲ್ಲೂ ಕೂಡ ತುಂಬಾ ಕೆಮಿಕಲ್ಸು, ಆರ್ಟಿಫಿಷಿಯಲ್ ಕಲರ್ಸ್ಗಳು, ಪ್ರಿಸರ್ವೇಟಿವ್ಸ್ಗಳನ್ನ ಎಲ್ಲ ಆ್ಯಡ್ ಮಾಡಿರ್ತಾರೆ. ಸೊ ತಾಯಿ ತೊಗೊಳೋದ್ರಿಂದ ಮಗುವಿನ ಬಾಡಿಗೆ ಅದೆಲ್ಲ ಸೇರುತ್ತೆ. ಸೊ ಅದನ್ನು ಆದಷ್ಟು ಅವಾಯ್ಡ್ನ ಮಾಡಲೇಬೇಕು. ಮತ್ತು ಇನ್ನೊಂದು, ಇದು ಈ ಟಿಪ್ಸ್ನ ನಿಮಗೆ ಹೇಳಲೇಬೇಕು ಎಲ್ಲ ತಾಯಿ ಬಾಣಂತಿಯರಿಗೂ ಹೊಸ ತಾಯಂದಿರಿಗೂ. ಏನಾಗುತ್ತೆ, ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಥರ ಫುಡ್ಸ್ ಎಲ್ಲ ಇರುತ್ತೆ. ಈಗ ನಮ್ಮ ಕಡೆ ಎಲ್ಲ ಬಂದುಬಿಟ್ಟು ಮೆಣಸಿನ ಸಾರು, ಅನ್ನ ಈ ಥರ ಎಲ್ಲ ಕೊಡ್ತಿರ್ತಾರೆ. ಇನ್ನೊಂದು ಕಡೆ ಬೆಲ್ಲದ ಅನ್ನ ಈ ಥರ ಕೊಡ್ತಿರ್ತಾರೆ. ಬಟ್ ನೀವು ಹೊಸ ತಾಯಂದಿರಾಗಿದ್ದರೆ ನಿಮ್ಮ ತಾಯಿ ನಿಮ್ಮ ಪ್ರದೇಶದಲ್ಲಿ ಯಾವ್ಯಾವ ಥರ ಫುಡ್ನ ತೊಗೊತಿರ್ತಾರೋ ಅದನ್ನೇ ತೊಗೊಳ್ಳಿಕ್ಕೆ ಟ್ರೈ ಮಾಡಿ. ಬೇರೆಯವರು ಅದನ್ನು ತಗೊಳ್ಳಿ ಅಂತ ಹೇಳಿದ್ರು, ಇದನ್ನು ತಗೊಳ್ಳಿ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಎಲ್ಲದನ್ನು ಎಕ್ಸ್ಪೆರಿಮೆಂಟ್ಸ್ ಮಾಡಬೇಡಿ. ಇದಕ್ಕೆಂತಂದರೆ ಇದು ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇರೋದು. ಆದಷ್ಟು ನಿಮ್ಮ ಒಂದು ಏನು ನಿಮ್ಮ ತಾಯಂದಿರು ಅವ್ರ ಕಾಲದಿಂದನೂ ಒಂದು ಬರುತ್ತಲ್ಲ, ಅದನ್ನು ಫಾಲೋ ಮಾಡೋದು ತುಂಬಾ ಒಳ್ಳೆಯದು. ನಿಮ್ಮ ಬಾಡಿ ಕೂಡ ಅದಕ್ಕೇನೆ ಅಡ್ಜಸ್ಟ್ ಆಗಿರುತ್ತೆ. ಸೊ ಹೊಸ ಹೊಸದಾಗಿ ಎಲ್ಲ ಕಲ್ತ್ಬಿಟ್ಟು ಫ್ಯಾನ್ಸಿ ಡಯಟ್ ಎಲ್ಲ ಮಾಡಬೇಡಿ. ಹೋಪ್ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ನ ಕೊಡಿ. ಹಾಗೆ ಇದೇ ರೀತಿಯ ಉಪಯುಕ್ತ ಮಾಹಿತಿಗೋಸ್ಕರ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.